ಸಂದರ್ಭದಲ್ಲಿ ಧಾರ್ಮಿಕ ಮುಂದಾಳು, ಸಜ್ಜನ ರಾಜಕಾರಣಿ, ಜನಪ್ರಿಯ ನಾಯಕನಾಗಿ ಕರ್ನಾಟಕ ಘನ ಸರ್ಕಾರದಿಂದ ಗಾಣಿಗ ಅಭಿವೃದ್ಧಿ ನಿಗಮದ ಪ್ರಥಮ ಅಧ್ಯಕ್ಷರಾಗಿ ನಿಯೋಜಿಸಲ್ಪಟ್ಟ ಶ್ರೀ ವಿಶ್ವಾಸ್ ಕುಮಾರ್ ದಾಸ್ ಇವರಿಗೆ ಸಮರ್ಪಿಸಿದ ಸನ್ಮಾನ ಪತ್ರ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಶ್ರೀ ಸಂತೋಷ್ ಕುಮಾರ್ ದಾಸ್ ಹಾಗೂ ಗಿರಿಜಾ ದಾಸ್ ದಂಪತಿಗಳ ಸುಪುತ್ರರಾಗಿ ಎಳವೆಯಿಂದಲೇ ಸಚ್ಚಾರಿತ್ರ್ಯವನ್ನು ಮೈಗೂಡಿಸಿಕೊಂಡು ಸಜ್ಜನ ರಾಜಕಾರಣಿಯಾಗಿ, ದೈವದೇವರ ಭಕ್ತಿರಸದ ಅನುರಕ್ತರಾಗಿ ಸಾಮಾಜಿಕ ಚಟುವಟಿಕೆಗಳನ್ನು ತನ್ನನ್ನು ತಾನೇ ತೊಡಗಿಸಿಕೊಂಡ ನಿಮ್ಮ ಜೀವನ ಶೈಲಿ ಅನುಕರಣೀಯವಾದುದು. V4 digital Infotech ಮತ್ತು ಓಸಿಯನ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾಗಿ ಸಾಮಾಜಿಕ ಕಳಕಳಿಯನ್ನು ಮೈಗೂಡಿಸಿಕೊಂಡು ಶಿರಡಿ ಸಾಯಿಬಾಬರ ಪರಮ ಭಕ್ತರಾಗಿ ಸಾಯಿ ಮಂದಿರದ ಧರ್ಮದರ್ಶಿಯಾಗಿ ಭಕ್ತಿಯ ಸಿಂಚನವನ್ನು ಸರ್ವರಿಗೂ ಹಂಚಿದ ಕೀರ್ತಿ ನಿಮ್ಮದು. ರಾಜಕೀಯ ಕ್ಷೇತ್ರದ ಕಾಂಗ್ರೆಸ್ ಪಕ್ಷವನ್ನು ಆರಿಸಿಕೊಂಡು ನಿಷ್ಠಾವಂತರಾಗಿ ದುಡಿದು ಎಸ್ಎಸ್ಯು ಘಟಕದ ಅಧ್ಯಕ್ಷರಾಗಿ, ಮಂಗಳೂರು ನಗರ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಕಾಂಗ್ರೆಸ್ನ ಹಿಂದುಳಿದ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿರುವಿರಿ. ಸ್ವಾತಂತ್ರ್ಯ ಹೋರಾಟಗಾರ ಬ್ಯಾರಿಸ್ಟರ್ ಅತ್ತಾವರ ಯಲ್ಲಪ್ಪ ಟ್ರಸ್ಟ್ನ ಟ್ರಸ್ಟಿಯಾಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ಗಾಣಿಗರ ಯಾನೆ ಸಫಲಿಗ ಮಾತೃ ಸಂಘದ ಸಕ್ರಿಯ ಕಾರ್ಯಕರ್ತರಾಗಿ ಸರ್ವರ ಮೆಚ್ಚುಗೆಗೆ ಪಾತ್ರರಾಗಿ ಸಂಘದ ಅಧ್ಯಕ್ಷರಾಗಿ ಜಿಲ್ಲಾ ಸಂಘವನ್ನು ಪ್ರಗತಿಯ ಪಥದಲ್ಲಿ ಸಾಗಿಸುತ್ತಿರುವ ನಿಮ್ಮ ಜಾಣ್ಮೆ, ನಿಷ್ಠೆಯ ಕಾಯಕ ನಮಗೆಲ್ಲರಿಗೂ ಆದರ್ಶಪ್ರಾಯವಾಗಿದೆ. ಇದೀಗ ನಿಮ್ಮ ಅವಿರತ ಸೇವೆಗೆ ಪ್ರತಿಫಲವಾಗಿ ಕರ್ನಾಟಕ ಸರ್ಕಾರದ ಗಾಣಿಗ ಅಭಿವೃದ್ಧಿ ನಿಗಮದ ಪ್ರಥಮ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮಗೆಲ್ಲರಿಗೂ ಅತ್ಯಂತ ಸಂತಸದ ವಿಚಾರವಾಗಿರುತ್ತದೆ. ನಿಮ್ಮ ಯೋಚನೆಗಳು ಯೋಜನೆಗಳ ರೂಪದಲ್ಲಿ ಕಾರ್ಯಗತವಾಗಲು ಶ್ರೀ ಉಮಾಮಹೇಶ್ವರ ಹಾಗೂ ಸಕಲ ಪರಿವಾರ ದೈವ ದೇವರುಗಳ ಅನುಗ್ರಹವಿರಲೆಂದು ಹಾರೈಸುತ್ತೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲಾ ಗಾಣಿಗರ ಯಾನೆ ಸಫಲಿಗರ ಮಾತೃ ಸಂಘ, ರಿಜಿಸ್ಟರ್ ಅತ್ತಾವರ, ಮಂಗಳೂರು. ಧನ್ಯವಾದ.
ವಿಶ್ವಾಸ್ ಕುಮಾರ್ ದಾಸ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ತಮ್ಮ ಒಂದು ಚಪ್ಪಾಳೆ ಅವರಿಗೆ ಆಶೀರ್ವಾದ ಅಂತ ಬಯಸುತ್ತಾ, ಜೋರಾದ ಒಂದು ಚಪ್ಪಾಳೆ ಮೂಲಕ ಅವರಿಗೆ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ,
ಎಲ್ರಿಗೂ ಗೌರವವನ್ನು ಅರ್ಪಿಸುವುದಕ್ಕೆ ಅವಕಾಶವಿದೆ. ಆದ ಕಾರಣ ಇಲ್ಲಿ ಹೆಸರನ್ನು ಕರೆದ ನಂತರ ತಾವು ಇಲ್ಲಿಗೆ ಆಗಮಿಸಬೇಕು. ಸ್ಥಳಾವಕಾಶದ ಕೊರತೆ ಇರುವುದರಿಂದ ಸಜ್ಜನರು ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಪರಮ ಪೂಜ್ಯ ಸ್ವರೂಪರಾದಂಥ ದೇವಮೂಲ್ಯನವರು ತಮ್ಮ ಅಮೃತ ವಚನವನ್ನು ನೀಡಿ ಈ ಸಮಾಜವನ್ನು ಹರಸಬೇಕು ಎಂದು ಹೇಳಿ ಈ ಮೂಲಕ ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಅಧ್ಯಕ್ಷರಾಯನ ವಿಶ್ವಾಸ್ ದಾಸ್ ಕುಮಾರ್ ಇಂಗ್ಲೆ ಬಾರ ಖುಷಿ ಆಪುಂಡು. ದಯಮಂಡ ಯಾನು ದುಮ್ಮದ ವೇದಿಕೆಯೊಂಜಿ ವಿಚಾರನ ಬಂದಿದ್ದ. ನಮ್ಮ ಗಾಣಿಗ ಸಮಾಜ ಮಾತ ಕ್ಷೇತ್ರಗಳು ಇತ್ತಲ್ಲ, ನಮ್ಮ ಶೈಕ್ಷಣಿಕ ಅವಾರ್ಡ್, ಸಾಮಾಜಿಕ ಅವಾರ್ಡ್ ಅಂತಂದ್ರೆ ಧಾರ್ಮಿಕ ಕ್ಷೇತ್ರಗಳಂಚನೆ, ಕ್ರೀಡಾ ಕ್ಷೇತ್ರಗಳಂಚನೆ, ಮಾತ ಕ್ಷೇತ್ರಗಳ ಪಕ್ಷ ಇಂಚಿನ ಮಲ್ಲೆಜ್ಜಿ ನಮ್ಮ ಮಕ್ಕಳು ನಮ್ಮ ಮಕ್ಕಳ ಇಂಚಿನ ವ್ಯಕ್ತಿ ಇತ್ತಂದಾಂಡ ನಮ್ಮ ಗಾಣಿಗ ಸಮಾಜ ಅಭಿವೃದ್ಧಿ ಆಗ ಸಾಧ್ಯ ಉಂಟು. ಇನಿ ಬಹಳ ಖುಷಿ ಇದ್ದ ವಿಷಯ. ಅವರ ಮಾತು ಈ ನೇಟ ರೀತಿ ನಿಜಾಣ. ಇನಿ ಹೊಸತಾದ ನಂಗೆ ಗಾಣಿಗ ಸಮಾಜ ಅಭಿವೃದ್ಧಿ ನಿಗಮದ ಒಂದು ಅಧ್ಯಕ್ಷ ಸ್ಥಾನ ಅವರ ದಕ್ಷಿಣ ಕನ್ನಡ ಜಿಲ್ಲೆದ ನಮ್ಮ ಮಕ್ಕಳಿಗೆ ತಿಕ್ಕೊಂಡ ಹೆಮ್ಮೆ ಪಡ್ಕೊಂಡ ವಿಚಾರ ಅಲ್ಲ. ತಿನ್ನಾಡ ಬೇರೆ ಮಸ್ತ್ ಉಂಟು. ಈ ಮೂಲಕ ಮಾತ್ರ ತೆರಿಪೋದಿಲ್ಲ. ಅಂತಾರಾಷ್ಟ್ರೀಯ ಮಟ್ಟಳು ಕ್ರೀಡಾ ಕ್ಷೇತ್ರಗಳು ವೆಯ್ಟ್ ಲಿಫ್ಟರ್ ನಮ್ಮ ಭರತ್ ಕುಮಾರ್ ನಮಗೆ ಬಹಳ ಇಂತ ಸಂತ ಇದು ನಮ್ಮ ಸಮಾಜ ಇನಿ ಆತ ಎತ್ತರಕ್ಕೆ ಹೋತು ಬಂದಾಗ ಬಹಳ ಸಂತೋಷ ಆಗುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಗೆ ವೆಯ್ಟ್ ಲಿಫ್ಟೆಡ್ ಪ್ರಥಮ ಸ್ಥಾನ, ಗೋಲ್ಡ್ ಮೆಡಲಿಸ್ಟ್ ಅಂತ ಇದ್ದಾರೆ. ಸಫಲಿಕ ಸಮಾಜ ಆದಿಜ್ಜಿ ಅಭಿವೃದ್ಧಿ ಮಂಡಲದ ನೆತ್ತ ಅಧ್ಯಕ್ಷ ಸ್ಥಾನ ತಿಕ್ಕೊಂಡು ನಾಡಲ ಹೈಟ್ ಮಾತೆರ್ಲ ಉಳ್ಳೇರು. ಖಾಲಿ ಸಫಲಿಗರು ಮಾತಾಡ್ತು ಪಾಟಾಲಿ ಅವರು, ವೇಣುಗಾಣಿಗೆ ಅವರು ಮಾತೆರ್ಲ ಇದ್ದು ತಿಗಿನಂಚಿನ ಆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನ. ಅದು ನಂಕೆಂಚಿನ ಕೊರತೆ ಬಂದಿನ ಮುಖ್ಯತ್ತು, ನಮ್ಮ ಸಮಾಜಕ್ಕೆ ದಾದ ಕೊರಿಯ ಬಂದಿನ ಮುಖ್ಯವಾದ ನಾನೆಲ್ಲ ಐದು ಬಿಡೋದು. ನಾಲ್ಕು ಸಮಾಜ ಸಮಾಜ ಏಳಿಗೆಗೋಸ್ಕರ ಸಮಾಜ ಒಗ್ಗಟ್ಟಾದ ಬೇಲೆ ಮಕ್ಕಳಂಚಿನ ಬೇಲೆ ನಮ್ಮ ಕೈಟುಂಡು. ಒಟ್ಟು ಸೇರಿದು ನಮ್ಮ ಆ ಕೆಲಸ ಮಲ್ಪಡಾಗುದು. ಅದು ಬರುವುದಾಂಡ ಐಕ್ ಮಹಿಳೆಯರನ್ನ ಖಂಡಿತವಾಗಿನ ಪರಿಶ್ರಮ ಇಟ್ಟುಂಡು ನಂಗೆ ತಿಳಿದು ಬರ್ಪುಂಡು. ದಾಯಪಂಡ ಒಂಜಿ ಯಶಸ್ವಿನ ಮಿತ್ತು, ಒಂಜಿ ವ್ಯಕ್ತಿನ ಯಶಸ್ವಿ ಮಿತ್ತು ಒಂಜಿ ಸ್ತ್ರೀ ಶಕ್ತಿ ಖಂಡಿತ ಉಂಟು. ನಮ್ಮ ಗಾಣಿಗ ಅತ್ತಾವರ ಮಾತೃ ಸಂಘದ ಸನ್ಮಾನ ಉಂಟು. ನಿಮಗೆ ತಾರನಾಥಲ್ಲಿ ಫೋನ್ ಬಂದು ಬಂದಾಗ ಯಾನಾಡ ಪನ್ಪೆತ್ ನಿಂಗೆ ಬರಿಯರ ಆಪುಜಿ ಕೊಡಿ ಇರ್ನಿ. ಅವು ಕೊಡಿ ಜಾಪುನಿ ಎಲ್ಲ ಎಂಜಿ ಪರ್ಬೋಗು ದೀಪಾವಳಿ.
ವಿಶ್ವಾಸದಾದ್ರೆ ದುಂಬೆ ಮತ್ತು ಭೇಟಿ ಆತೀರಿ ರಾತ್ರಿ ಬತ್ತಿನ ನಡೆಗೆ ಹೋಗ್ತೀನಿ ಫಸ್ಟ್ ಬತ್ತದ ಯಾನಿ ಪೂಜಿಂದಾಂಡ ಮಲ್ಲ ತಪ್ಪ ಎನ್ನೆಲ್ಲ ಬಾಕಿ ಅನ್ಕೊಂಡು ದಾಯಪಂಡ ಫಸ್ಟ್ದ ಗಾಣಿಗ ಸಮಾಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಿಗೆ ಸನ್ಮಾನ ಮಲ್ಪುನ ಪಾತಿರ ಬಂತೀರಿ. ನಮ್ಮ ಮಲ್ಪುನ ಕೆಲಸ ಸಮಾಜಮುಖಿ ಆದಿತ್ತಂದಾಂಡ ವಾ ಎಡರ್ ತೊಡರಿತ್ತಂದಾಂಡ ನೇರವಾದ ಪೋಲಾಂದು ಈ ಪೋಪುನ ಸಾದಿ ಕಲ್ಲು ಮುಳ್ಳು ಉಪ್ಪೆರೆ ಯಾರು ಐದು ತೆಲತದು ಈ ಗುರಿ ಸಾಧಿಸಲ ಅಂದು. ನಿಕ್ ಸಾಧಿಸೈನ ಗುರಿ ಏರು ನಿಕ್ ಪಿರವ್ರ ಮಾತ ಎಂಜಿನ ಮಾತ ಅರಳೆ ಅಗರ್ತೋಡ ಪಂತೇರ ಅಕ್ಲಿಗೆ ಅವು ಪಾಠ ಆದು ಪುಡು. ನಮ್ಮ ಪೋತಿನಿ ಸಮಾಜಮುಖಿಯಾದ ಕೆಲಸ ಅಂಜೇಟವರ ನಮ್ಮ ಇನ್ನು ಒಗ್ಗಟ್ಟಾಗ ನಮ್ಮ ಸರ್ವಜನ ಸುಖಿನೋ ಭವಂತು.